ಭಾನುವಾರ ಚಾಂಪಿಯನ್ಸ್ ಟ್ರೋಫಿ ಫೈನಲ್. ಈ ಬಾರಿ ಭಾರತಕ್ಕೆ ನ್ಯೂಜಿಲೆಂಡ್ ಎದುರಾಳಿ. ಇತ್ತೀಚೆಗೆ ಭಾರತ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಮತ್ತು ಒನ್ ಡೇ ವಿಶ್ವಕಪ್ ಫೈನಲ್ ಸೋತಿದೆ. ಆದರೆ ದಕ್ಷಿಣ ಆಫ್ರಿಕಾ ವಿರುದ್ಧ t20 ವಿಶ್ವಕಪ್ ಅನ್ನ ಗೆದ್ದಿದೆ. ಇದಿಷ್ಟು ನಡೆದಿರೋದು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ. ಆದರೆ ಭಾರತಕ್ಕೆ ನ್ಯೂಜಿಲೆಂಡ್ ಕನಸಿನಲ್ಲೂ ಬೆಚ್ಚಿ ಬೀಳಿಸುವ ಎದುರಾಳಿ. ನ್ಯೂಜಿಲೆಂಡ್ ವಿರುದ್ಧ ಭಾರತ ಐಸಿಸಿ ಟೂರ್ನಮೆಂಟ್ಗಳನ್ನು ಗೆದ್ದಿದೆ. ಆದರೆ 2000 ಇಸುವಿಯಲ್ಲಿ ಒಂದು ಸಲ ಚಾಂಪಿಯನ್ಸ್ ಟ್ರೋಫಿ ಫೈನಲ್, ಇನ್ನೊಂದು ಸಲ 2021ರಲ್ಲಿ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಸೋತಿದೆ. ಇದರ ಅರ್ಥ ಫೈನಲ್ ಮ್ಯಾಚ್ಗಳಲ್ಲಿ ನ್ಯೂಜಿಲೆಂಡ್ ಭಾರತದ ವಿರುದ್ಧ ಸೋತೇ ಇಲ್ಲ. ಇನ್ನು 2019ರ ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ದನ್ನು ಭಾರತೀಯ ಕ್ರಿಕೆಟರ್ಸ್ ಮರೆತೇ ಇಲ್ಲ. ಹೀಗಿರುವಾಗ ಮತ್ತೊಮ್ಮೆ ಭಾರತ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ತಲುಪಿದ್ದು ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲಬೇಕಿದೆ. ಭಾರತಕ್ಕೆ ವಿರಾಟ್ ಕೊಹ್ಲಿಯ ಭರ್ಜರಿ ಫಾರ್ಮ್ ದೊಡ್ಡ ಶಕ್ತಿಯಾದ್ರೆ ರೋಹಿತ್ ಶರ್ಮಾ ದೊಡ್ಡ ಇನ್ನಿಂಗ್ಸ್ ಆಡುತ್ತಿಲ್ಲ ಅನ್ನೋದೇ ದೊಡ್ಡ ಮೈನಸ್. ಇನ್ನು ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್, ಕೆಎಲ್ ರಾಹುಲ್, ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್ ಎಲ್ಲರೂ ಉತ್ತಮವಾಗಿ ಆಡ್ತಿದ್ದಾರೆ. ಒನ್ ಡೇ ವಿಶ್ವಕಪ್ನಲ್ಲಿ ಇದ್ದ ಬದ್ದ ಬ್ಯಾಟ್ಸ್ಮನ್ಗಳೆಲ್ಲ ಅದ್ಭುತ ಫಾರ್ಮ್ನಲ್ಲಿದ್ರು. ಫೈನಲ್ನಲ್ಲಿ ಡುಮ್ಕಿ ಹೊಡೆದಿದ್ದ ಕರಾಳ ನೆನಪು ಕೂಡ ಕಾಡುತ್ತಲೇ ಇದೆ. ಬೌಲಿಂಗ್ನಲ್ಲಿ ಬೂಮ್ರಾ ಇಲ್ಲ ಅನ್ನೋದರ ನೆನಪು ಕೂಡ ಬಾರದಂತೆ ಬೌಲಿಂಗ್ ಬೀಳ್ತಾ ಇದೆ. ಮೊಹಮ್ಮದ್ ಶಮಿ, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ, ಕುಲದೀಪ್ ಯಾದವ್ ಅದ್ಭುತವಾಗಿ ಬೌಲ್ ಮಾಡ್ತಿದ್ದಾರೆ. ಮಿಸ್ಟರಿ ಬೌಲರ್ ಅಕ್ಷರ್ ಪಟೇಲ್ ಇದೇ ನ್ಯೂಜಿಲೆಂಡ್ ಅನ್ನ ಕಾಡಿದ್ರು. ಅತ್ತ ನ್ಯೂಜಿಲೆಂಡ್ಗೂ ಅಷ್ಟೇ ಭಾರತೀಯ ಮೂಲದವರೇ ಆದ ರಚಿನ್ ರವೀಂದ್ರ, ರೋಹಿತ್ ಶರ್ಮಾ ದಾಖಲೆ ಸರಿಗಟ್ಟುವ ಸಿಗ್ನಲ್ ಕೊಟ್ಟಿದ್ದಾರೆ. ಕೇನ್ ವಿಲಿಯಮ್ಸ್, Will Young, Mitchell ಕೂಡ ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ಗ್ಲೆನ್ ಫಿಲಿಪ್ಸ್ ಫೀಲ್ಡಿಂಗ್, ಕೊಹ್ಲಿಯನ್ನ ಔಟ್ ಮಾಡಿದ್ದ ಆ ಅದ್ಭುತ ಕ್ಯಾಚನ್ನ ಭಾರತೀಯರು ಮರೆಯೋದಕ್ಕಂತೂ ಸಾಧ್ಯವೇ ಇಲ್ಲ. ಬೌಲಿಂಗ್ನಲ್ಲಿ ಮಿಚೆಲ್ ಇನ್ನೂ ಮಿಸ್ಟರಿ ಬೌಲರ್ ಆಗಿಯೇ ಉಳಿದುಕೊಂಡಿದ್ದಾರೆ. ಹೀಗೆ ಪ್ಲಸ್ಸು ಮೈನಸ್ಗಳ ಹೋರಾಟದಲ್ಲಿಯೇ ಭಾರತ ಫೈನಲ್ ಪಂದ್ಯಕ್ಕೆ ರೆಡಿಯಾಗ್ತಿದೆ. ಭಾರತಕ್ಕೆ 2 ಬಾರಿ ವಿಶ್ವಕಪ್ ಅನ್ನ ತಪ್ಪಿಸಿದ್ದ ಖ್ಯಾತಿ ಇರುವ ನ್ಯೂಜಿಲೆಂಡ್ ಭಾರತಕ್ಕೆ ಶರಣಾಗುತ್ತಾ? ಅಭಿಮಾನಿಗಳ ನಿರೀಕ್ಷೆಯೇ ಅದು. ಗೆದ್ದು ಬರಲಿ ಭಾರತ ತಂಡ.